ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಈ ದಿನ ಮದುವೆ ಆಗ್ತಾ ಇಲ್ಲ ನಮಗೆ, ತುಂಬ ಪ್ರಯತ್ನ ಪಟ್ಟರೂ ಕೂಡ ಮದುವೆ ವಿಳಂಬ ಆಗ್ತಾ ಇದೆ ಅನ್ನೋರಿಗೆ ಒಂದು ಸಣ್ಣ ಪರಿಹಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಮದುವೆ ವಿಳಂಬ ಆಗ್ತಾ ಇದೆ ಅಂದರೆ ಕಾರಣ ಎರಡು ರೀತಿಯಲ್ಲಿರುತ್ತೆ. ಒಂದು, ಅಯ್ಯೋ ನಾನು ಇನ್ನೂ ಓದಬೇಕು, ಓದಿ ಮುಗಿಸಿದ ಮೇಲೆ ಕೆಲಸ ಸಿಕ್ಕದ ಮೇಲೆ ಮದುವೆ ಮಾಡ್ಕೊಳ್ತೀನಿ ಅನ್ನೋದು. ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷಕ್ಕೇ ಯಾವುದಾದ್ರೂ ಒಂದು ಯೋಗ ಬಂದಿರುತ್ತೆ, ಈ ಮದುವೆ ಮಾಡ್ಕೊಳ್ಳೋದಕ್ಕಾಗಿ ಜಾತಕ ಕಳಿಸ್ತಾ ಇದ್ದೀವಿ ನೋಡ್ತೀರಾ ಅಂತಂದರೆ, ನಮ್ಮ ಹುಡುಗಿಗೆ ಇವಾಗಲೇ ಇಂಟ್ರೆಸ್ಟ್ ಇಲ್ಲ, ಅಥವಾ ನಮ್ಮ ಮಗನಿಗೆ ಇಷ್ಟು ಬೇಗ ಮದುವೆ ಮಾಡಬೇಕು ಅಂತ ನಮ್ಗೆ ಅನಿಸಿಲ್ಲ ಅಂತ ನಾವು ನಾವೇ ಅಂದ್ಕೊಳ್ತೀವಿ. Marriages are made in heaven ಅಂತ ವಾಕ್ಯ. ಮದುವೆ ಎಲ್ಲವೂ ಕೂಡ ಮೊದಲೇ ತೀರ್ಮಾನವಾಗಿರುತ್ತೆ. ಆ ಸಂದರ್ಭ ಬಂದಾಗ ಅದನ್ನು, ಆ ಯೋಗವನ್ನು ನಾವು ತ್ಯಾಜ್ಯ ಮಾಡ್ತೀವಿ. ಅದಾದ ಮೇಲೆ ಪ್ರಯತ್ನ ಪಡೋಕ್ಕೆ ಶುರು ಮಾಡ್ತೀವಿ. ಯಾವಾಗ ಯೋಗ ಬರುತ್ತೆ ಆವಾಗ ಬಿಡ್ತೀವಿ, ಬೇರೆ ಬರದಿರ ಇರುವಂತಹ ಯೋಗ ಇಲ್ಲದೆ ಇರುವಂತಹ ಸಮಯದಲ್ಲಿ ಪ್ರಯತ್ನ ಪಡ್ತಾ ಹೋಗ್ತೀವಿ. ಇದು ಬಹಳ ಮದುವೆ ವಿಳಂಬ ಆಗೋದಕ್ಕೆ ಕಾರಣ. ಹಾಗೆ ಗುರು ಬಲ ಅನ್ನೋದು ಬಹಳ ಮುಖ್ಯ. ಹುಡುಗನಿಗಾಗಲಿ ಹುಡುಗಿಗಾಗಲಿ ಗುರುಬಲ ಅನ್ನೋದು ಬಂದಾಗ ಮದುವೆ ಆಟೋಮೆಟಿಕ್ಕಾಗಿ ಪ್ರಯತ್ನಗಳು ಸಕ್ಸಸ್ ಆಗ್ತಾ ಹೋಗುತ್ತೆ. ಅದನ್ನು ಕಾಯಬೇಕಾಗತ್ತೆ. ಎರಡನೇದು. ಮೂರನೇದಾಗಿ, ಮನೆಯಲ್ಲಿ ಯಾವುದಾದ್ರೂ ಒಂದು ರೀತಿಯಾದ ಸ್ತ್ರೀ ಶಾಪಗಳಾಗಲಿ ಪಿತೃದೋಷಗಳಾಗಲಿ ಇದ್ದಾಗ ಮದುವೆ ಆಗದಿರ ಇರೋವಂಥದ್ದು, ಸಂತಾನ ಆಗದಿರ ಇರೋವಂಥದ್ದು ನಡೀತಾ ಬರುತ್ತೆ. ಅದಕ್ಕೆ ಏನು ಮಾಡಬೇಕಪ್ಪ, ಏನು ಪರಿಹಾರ ಅಂತಂದರೆ, ಬಹಳ ಮುಖ್ಯವಾಗಿ ನಾನು ಹೇಳ್ಕೊಟ್ಟೆ, ಹಿಂದಿನ ಸಂಚಿಕೆಯಲ್ಲಿ ಕೂಡ ಹೇಳ್ಕೊಟ್ಟೆ. ಮದುವೆ ತುಂಬ ವಿಳಂಬ ಆಗ್ತಾ ಇದೆ ಅಂತಂದರೆ ನಲವತ್ತೆಂಟು ದಿನಗಳ ಕಾಲ ಅಶ್ವತ್ಥ ಪ್ರದಕ್ಷಿಣೆಯನ್ನು ಮಾಡುವಂಥದ್ದು ಬಹಳ ಒಳ್ಳೆಯ ಪರಿಹಾರ. ಪ್ರತಿನಿತ್ಯ ಪ್ರಾತಃ ಕಾಲದಲ್ಲಿ ಯಾವಾಗ ಹೋಗಬೇಕು, ಸಾಯಂಕಾಲ ಬೇಕಾದರೂ ಹೋಗ್ಬೋದಾ ಅನ್ನೋದು, ಯಾವಾಗಂದ್ರೆ ಅವಾಗಲೇ ಹೋಗೋದು, ಅರ್ಧಂಬರ್ಧ ಬಟ್ಟೆಗಳು ಚಡ್ಡಿಗಳು ಹಾಕ್ಕೊಂಡು ಅಶ್ವತ್ಥ ಪ್ರದಕ್ಷಿಣೆ ಮಾಡೋದು, ಇವೆಲ್ಲ ಬಂದ್ಬಿಡಿದೆ. ಒದ್ದೆ ತಲೆ ಸ್ನಾನ ಮಾಡಿಬಿಟ್ಟು ತಲೆಯ ಒಂದು ಕೂದಲನ್ನು ಒರೆಸ್ಕೊಳ್ಳದೆ ಒದ್ದೆ ತಲೆಯಲ್ಲಿ ಹೋಗಿ ನಮಸ್ಕಾರ ಹಾಕೋದು, ಯಾವುದೋ ರಾತ್ರಿ ಹಾಕ್ಕೊಂಡಿರೋ ಬಟ್ಟೆನೇ ಹಾಕ್ಕೊಂಡು ಹೋಗೋದು, ಇಂಥವೆಲ್ಲ ಮಾಡೋದ್ರಿಂದ ಪರಿಹಾರ ಆಗೋದಿಲ್ಲ.
ಅಶ್ವತ್ಥ ಪ್ರದಕ್ಷಿಣೆ ಅಂತಂದರೆ ಬಹಳ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡಿದಾಗ ಮಾತ್ರ ಆ ಅಶ್ವತ್ಥ ಪ್ರದಕ್ಷಿಣೆಯ ಫಲ ಕೊಡುತ್ತೆ. ಗುರುಚರಿತ್ರೆಯಲ್ಲಿ ಹೇಳ್ತಾರೆ, ಅರವತ್ತು ವರ್ಷದ ಬಂಜೆಗೆ ಪುತ್ರ ಸಂತಾನವನ್ನು ಪ್ರಾಪ್ತಿ ಮಾಡಿದ ಅಶ್ವತ್ಥನಾರಾಯಣ ಗುರುಗಳ ಕೃಪೆಯಿಂದ ಅಂತ ಹೇಳ್ತಾರೆ. ಆ ಮುಂದೆ ಗುರುಚರಿತ್ರೆಯ ಅಧ್ಯಾಯಗಳ ಸಾರಾಂಶ ಕೂಡ ನಾನು ಒಂದೊಂದು ಸ್ವಲ್ಪ ಸ್ವಲ್ಪವಾಗಿ ತಿಳಿಸ್ತಾ ಹೋಗ್ತೀನಿ. ಅಷ್ಟು ಬಲಾಢ್ಯವಾಗಿರುವಂಥದ್ದು ಅಶ್ವತ್ಥ ಪ್ರದಕ್ಷಿಣೆ. ಆ ಅರಳಿ ವೃಕ್ಷ ಮತ್ತು ಬೇವಿನ ವೃಕ್ಷದ ಮಧ್ಯದಲ್ಲಿರತಕ್ಕಂತಹ ನಾಗಕನ್ನಿಕೆ, ಅವಳು ಮಾನಸಾದೇವಿಯ ಸ್ವರೂಪ. ಆ ಮಧ್ಯದಲ್ಲಿ ಆ ವಿಗ್ರಹಗಳ ಎಕ್ಸ್ಪ್ಲನೇಷನ್ ಇನ್ನೊಂದಿನ ಕೊಡ್ತೀನಿ. ಹಾಗೆ ಸಪ್ತಫಣಿ ಒಂದು ಕಡೆ, ಇನ್ನೊಂದು ಕಡೆ ಎಂಟು ಆಕಾರದಲ್ಲಿರುವಂಥದ್ದು, ಅಂದರೆ ಗಂಡು ಮತ್ತು ಹೆಣ್ಣು ನಾಗಗಳ ಸಮ್ಮಿಳನದ ರೂಪ ಅದು. ಆದ್ದರಿಂದ ಆ ಒಂದು ಪ್ರದಕ್ಷಿಣೆ ನಮಸ್ಕಾರ ಮಾಡೋದ್ರಿಂದ ಗಂಡಿಗೆ ಹೆಣ್ಣು ಸಿಗೋದಾಗಲಿ, ಹೆಣ್ಣಿಗೆ ಗಂಡು ಸಿಗೋದಾಗಲಿ ಅತಿ ಶೀಘ್ರವಾಗುತ್ತೆ. ಅದರ ಜೊತೆಯಲ್ಲಿ ಪುತ್ರ ಸಂತಾನ ಆಗಬೇಕು ಅಂದರೂ ಕೂಡ ಅಶ್ವತ್ಥ ಪ್ರದಕ್ಷಿಣೆ ಬಹಳ ವಿಶೇಷ ಅನ್ನೋದನ್ನು ನಾನು ತಿಳಿಸಿದೆ. ಹಾಗೆ ಈ ಒಂದು ಸಮಸ್ಯೆಗಳು ಪರಿಹಾರ ಆಗಬೇಕಾದ್ರೆ ದತ್ತನ ಅನುಗ್ರಹ ಬಹಳ ವಿಶೇಷವಾಗಿರುತ್ತೆ. ದತ್ತನ ಅನುಗ್ರಹ ಪಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಅಂತಂದರೆ, ಇಲ್ಲಿ ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟುವಂಥ ವಿಚಾರ ಇದೆ. ಏನು ಸಂಕಲ್ಪ ಮಾಡಿದಾಗ ನಮ್ಮ ಮಗನಿಗಾಗಲಿ, ನನ್ನ ಮಗನಿ ಮಗಳಿಗಾಗಲಿ, ಅಥವಾ ಯಾರು ಮದುವೆ ಮಾಡ್ಕೊಳ್ಬೇಕಾಗಿದೆಯೋ, ಈಗ ಏನು ಅಂತಂದರೆ ಎಲ್ಲೂ ಬರಲ್ಲ, ಎಲ್ಲ ಕೇಳಿ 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 ಸಾಕಷ್ಟು ಪೂಜೆ ಮಾಡಿಬಿಟ್ಟಿದ್ದೀವಿ, ಏನು ಪೂಜೆ ಮಾಡಿದ್ರು ಕೂಡ ನಮಗೆ ಸಕ್ಸಸ್ ಸಿಗಲಿಲ್ಲ ಅಂಥೇಳಿ ಮಗನಿಗೆ ಮಗಳಿಗೆ ದೇವರ ಮೇಲೆ ಕೋಪ, ದೇವರು ಮಾಡಿದ್ರು ಏನು ಪ್ರಯೋಜನ ಇಲ್ಲ ಅನ್ನೋ ರೀತಿ ಆಗ್ಬಿಟ್ಟಿದೆ ಅನ್ನೋದು ಸಾಕಷ್ಟು ಜನಗಳ ಒಂದು ವ ಮಾತು. ಇಲ್ಲಿ ಬಂದಾಗ ಅಯ್ಯೋ ನನ್ನ ಮಗ ಏನು ಮಾಡಿದ್ರು ಎಲ್ಲೂ ಬರಲ್ಲ ಸ್ವಾಮಿಗಳೇ. ಇಂತಹವರು ತಂದೆ ತಾಯಿಗಳೇ ಆಗಲಿ ಇಲ್ಲಿ ಬಂದು ಸಂಕಲ್ಪ ಮಾಡಿಕೊಂಡು ಕಾಯಿನ ಕಟ್ಟಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಒಂದು ತಿಂಗಳು ಇಪ್ಪತ್ತೊಂದು ದಿನ ಕಳೆದ ನಂತರ ಬಂದು ಈ ತೆಂಗಿನಕಾಯಿನ ಬಿಚ್ಕೊಂಡು ಹೋಗಿ ಮನೆಯಲ್ಲಿ ಪ್ರಸಾದವನ್ನು ಮಾಡಿ, ಸ್ವೀಟು ಏನಾದರೂ ಸಿಹಿ ಪದಾರ್ಥವನ್ನು ಮಾಡಿ ಅವರಿಗೆ ಕೊಡೋದ್ರಿಂದ ದತ್ತನ ಕೃಪಾಶೀರ್ವಾದ ಜೊತೆಯಲ್ಲಿ ಆ ಸಂಕಲ್ಪ ಸಿದ್ಧಿ ಆಗುವಂತಹ ಒಂದು ವಿಶೇಷವಾದ ಕಾರ್ಯಕ್ರಮ ಇಲ್ಲಿ ತೆಂಗಿನಕಾಯಿ ಕಟ್ಟಿ ಪ್ರಾರ್ಥನೆ ಮಾಡಿಕೊಳ್ಳುವಂಥದ್ದು. ಹಾಗೆ ದತ್ತನ ಸಾನ್ನಿಧ್ಯದಲ್ಲಿ ಅಮಾವಾಸ್ಯೆಯಲ್ಲಿ ನಡೆತ ನಡೆಯತಕ್ಕಂತಹ ದಶಭುಜ ಮಹಾಲಕ್ಷ್ಮಿ ಹೋಮ, ಇದು ಸ್ತ್ರೀ ಸಂಬಂಧವಾದ ಶಾಪಗಳು ಯಾವುದೇ ಇದ್ರೂ ಕೂಡ ಅದನ್ನು ನಿವಾರಣೆ ಮಾಡುವಂತಹ ಒಂದು ವಿಶೇಷವಾದ ಹೋಮ. ಈ ಹೋಮ ಕಾರ್ಯಕ್ರಮದಲ್ಲಿ ಸಂಕಲ್ಪ ಮಾಡಿಕೊಂಡು ತೀರ್ಥ ಸ್ನಾನ ಮಾಡಿಸ್ಕೊಂಡು ಹೋದವರು ವಾಪಸ್ಸು ವಿತ್ ರಿಸಲ್ಟೇ ಇಲ್ಲಿಗೆ ಬರ್ತಾರೆ, ಬಿಟ್ಟರೆ ರಿಸಲ್ಟ್ ಇಲ್ದಿರ ಬರೋದಿಲ್ಲ. ನಮಗೆ ಅನುಕೂಲ ಆಯಿತು, ಸಂಕಲ್ಪ ಮಾಡ್ಕೊಂಡಿದ್ವಿ, ಈ ರೀತಿ ಅನುಕೂಲ ಆಯಿತು ಅಂತ ಹೇಳ್ತಾರೆ. ಹಾಗೆ ಮನೆಯಲ್ಲಿ ಪ್ರತಿನಿತ್ಯ ದತ್ತನ ಧ್ಯಾನ ಮಾಡೋದು ಬಹಳ ವಿಶೇಷ. ಆರು ರೂಪಾಯಿಗಳನ್ನು ದತ್ತನ ಪಾದಕ್ಕೆ ಮನೆಯಲ್ಲೇ ಇಡ್ತಾ ಬನ್ನಿ. ಇವತ್ತಿಟ್ಟಿದ್ದ ಆರು ರೂಪಾಯಿನ ನಾಳೆ ಬೆಳಗ್ಗೆ ನೀವು ಮಲಗೋ ಕೋಣೆಯಲ್ಲಿ ಒಂದು ಡಬ್ಬಿಲಿ ಹಾಕ್ತಾ ಬನ್ನಿ ಅಂತ ಹೇಳ್ಕೊಟ್ಟಿದ್ದೀನಿ. ಇದನ್ನು ಮಾಡ್ತಾ ಬನ್ನಿ. ನಿತ್ಯ ದತ್ತನನ್ನು ನಿಮ್ಮ ಮನೆಗೆ ಕರೀತಾ ಬನ್ನಿ.
ನಿಮ್ಮ ಮನೇಲಾಗುವಂತಹ ಬದಲಾವಣೆಗಳನ್ನು ನೋಡಿ. ಯಾರಿಗೆ ಗುರುಬಲ ಇದೆ, ಯಾರಿಗೆ ಗುರುಬಲ ಇಲ್ಲ ಅನ್ನೋದನ್ನು ಮುಂದೆ ತಿಳಿಸ್ತೀನಿ. ಗುರುಬಲ ಇರಲಿ ಇಲ್ಲದೇ ಇರಲಿ, ಗುರುಗಳನ್ನು ಧ್ಯಾನ ಮಾಡಿದ್ರೆ ಅವರೇ ನಮಗೆ ಬಲವಾಗಿರ್ತಾರೆ ಅನ್ನೋದನ್ನು ತಿಳಿಸ್ತಾ ಇವತ್ತಿನ ಸಂಚಿಕೆಗೆ ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.